ಅಂತ ಈ ದುರ್ಗದ ಕಲ್ಲು ಬಿಟ್ಟೆ ಚಾಮಯ್ಯ ಮೇಷ್ಟ್ರು ಮಾತ್ರ ಗೊತ್ತು ಅನ್ಕೊಂಡಿದ್ದೆ. ಇವತ್ತು ಗೊತ್ತಾಯ್ತು ಮೇಷ್ಟ್ರೆ, ಈ ಚಾಮಯ್ಯ ಮಾಸ್ಟರ್ಗಿಂತ ದುರ್ಗದ ಕಲ್ಲೇ ಎಷ್ಟ ವಾಸಿ ಅಂತ. ಅವತ್ತು ನಿಮ್ಮ ಮಾತು ಕೇಳ್ಕೊಂಡು ಅಲ್ಮೇಲು ಬೆಂಗಳೂರು ಸೂರಾಕ್ಬಿಟ್ಟಿದ್ದಾರೆ ಮೇಷ್ಟ್ರೆ. ಮೇಷ್ಟ್ರೆ, ಇವತ್ತು ಈ ಮಾರ್ಕೆಟ್ ಸೂರ ಬರ್ತಾ ಕೂತಿದ್ದೀರಾ ಮೇಷ್ಟ್ರೆ. ಮಾರ್ಕೆಟ್ ಎಲ್ಲಿ ಚಾಮಯ್ಯ ಮಾಸ್ಟರ್ ಅಲ್ಲಿ ನಾನು ನೀನು ಇರ್ಬೋದು. ಬಾ, ಈ ದುರ್ಗದ ಕಲ್ಲನ್ನ ಮಾತುಕತೆ ಮಾಡ್ಕೊಂಡು. ಇನ್ನೊಂದು ಒಂದು ಪೌರಾಣಿಕ ನಾಟಕ, ಇದು ನನ್ನ ಕಲ್ಪನೆ ನಾನೇ ಬರ್ಕೊಂಡಿರೋದು, ಭಕ್ತ ಪ್ರಹ್ಲಾದದು. ಯಾಕೆಂದ್ರೆ ಆ ಕನ್ನಡ ಮಾತಾಡೋದು ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ, ಅದಕ್ಕೆ ಈ ಕನ್ನಡ ಹೇಳ್ತಾ ಇದ್ದೀನಿ. ಕುಲಕಂಟಕನಾಗಿ ಜನಿಸಿದೆಯಾ ಪುಸ್ಲೆ, ಎಲ್ಲಿರುವನೋ ನಿನ್ನೆಯ ಶ್ರೀಹರಿ, ಪರಮೇಶ್ವರನ ಪರಮ ಭಕ್ತನಾದ ನನ್ನ ಪುತ್ರ ಹರಿನಾಮ ಜಪಿಸುವುದೇ? ಸೋದರ ಹಿರಣ್ಯಾಕ್ಷನನ್ನು ಕೊಂದ ಆ ನಿನ್ನ ಹರಿಯು ಎಲ್ಲಿರುವನೋ ತೋರಿಸು, ಅವನ ನೀಗಲೇ ಹಿಡಿದು ಕಡಿದು ತುಂಡರಿಸಿ ರಣಹದ್ದುಗಳಿಗೆ ನಾಯಿಗಳಿಗೆ ಆಹುತಿ ಕೊಡುವೆ. ಪರವಾಗಿಲ್ವಾ? ಭವ್ಯ ಕನ್ನಡ, ದಿವ್ಯ ಕನ್ನಡ, ಭವ್ಯ ದಿವ್ಯವಿದು ನಮ್ಮ ಕನ್ನಡ. ಕುವೆಂಪು ಕನ್ನಡ, ಕಾರಂತ ಕನ್ನಡ, ರಾಜಣ್ಣ ಕನ್ನಡ, ವಿಷ್ಣು ಕನ್ನಡ, ಪುನೀತ್ ಕನ್ನಡ, ಅಲ್ಲಮಾದಿ ಶರಣರ ನಾಡು ಕನ್ನಡ, ದಾಸರ ಶರಣರ ಬೀಡು ಕನ್ನಡ, ವಚನ ಶ್ರೇಷ್ಠೆಯರ ನಾಡಿದು ಕನ್ನಡ. ಅರಿಸು ಉಳಿಸು ಬಾಳಿಸು ಕಲಿಸು ಕನ್ನಡ. ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ, ಉಳಿಸಲು ಬೆಳೆಸಲು ನಮ್ಮ ಕಸ್ತೂರಿ ಕನ್ನಡ. ಕನ್ನಡಕ್ಕಾಗಿ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಿಕೆಯದು ಮರೆಯದಿರು ಚಿನ್ನ, ಮರೆತೆಯಾದರೆ ಓ ನನ್ನ ಮರೆತಂತೆ ಚಿನ್ನ.
Thank you, super.